ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಸಿಗುವಂತಹ ಮದ್ದೂರಿನಲ್ಲಿ ಈ ದೇವಸ್ಥಾನ ಇದೆ. ಉಗ್ರ ನರಸಿಂಹಸ್ವಾಮಿಯ ಒಂದು ದೇವಸ್ಥಾನ ಮತ್ತು ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನ ಮದ್ದೂರಿನಲ್ಲೇ ಹತ್ತಿರದಲ್ಲಿ ಇರುವಂತಹ ಒಂದು ದೇವಸ್ಥಾನ. ಮದ್ದೂರಿನ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ. ನಿನ್ನೆ ಎಲ್ಲ ರಥೋತ್ಸವ ಆಗಿರೋದ್ರಿಂದ ಇವತ್ತು ಕೂಡ ಹಬ್ಬದ ಒಂದು ವಾತಾವರಣ ಇಲ್ಲಿ. ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನವನ್ನು ನಾವು ಪ್ರವೇಶ ಮಾಡ್ತಾ ಇದ್ವಿ. ಇದು ಗೋಪುರ ಮತ್ತು ಸುತ್ತಲೂ ಕೂಡ ಅಲಂಕಾರ ಮಾಡಿದ್ದಾರೆ. ಇದೊಂದು ಶಾಸನ ಇಲ್ಲಿ ಇಡಲಾಗಿದೆ. ಈ ಉಗ್ರ ನರಸಿಂಹ ದೇವಸ್ಥಾನವನ್ನು ಹೊಯ್ಸಳ ಕಾಲದ ಸಾಮ್ರಾಜ್ಯವನ್ನು ಆಳುತ್ತಿದ್ದಂತಹ ವಿಷ್ಣುವರ್ಧನ ಅವರ ಮತ್ತೊಂದು ಹೆಸರು ಬಿಟ್ಟಿದೇವ, ಅವರು ಇದು ಕಟ್ಟಿಸಿದ್ದು ಅನ್ನೋ ಒಂದು ನಂಬಿಕೆ ಇದೆ. ಮತ್ತು ಪುರಾವೆಗಳು ಕೂಡ ಇಲ್ಲಿ ಕಂಡುಬರುತ್ತೆ. ಮತ್ತು ಈ ಒಂದು ದೇವಸ್ಥಾನದ ಇತಿಹಾಸ ಪುರಾಣ ಕಾಲಕ್ಕೂ ಹೋಗುತ್ತೆ, ಅಂದರೆ ಮಹಾಭಾರತದ ಕಾಲಕ್ಕೂ ಕೂಡ ಹೋಗುತ್ತೆ. ಆವಾಗ ಅರ್ಜುನ ಶ್ರೀಕೃಷ್ಣನನ್ನು ಕೇಳ್ಕೊಂಡಂತೆ, ಭಿನ್ನವಿಸಿಕೊಂಡರಂತೆ, ನಿನ್ನ ಅವತಾರಗಳಲ್ಲಿ ಒಂದು ಈ ಉಗ್ರ ನರಸಿಂಹನ ಅವತಾರವನ್ನು ನನಗೆ ದರ್ಶನ ಕೊಡು ಸ್ವಾಮಿ ಅಂತ ಕೇಳಿಕೊಂಡಾಗ ಕೃಷ್ಣ ನಸುನಕ್ಕಿ ಹೇಳ್ತಾರೆ, ಇಲ್ಲ, ಈ ಥರ ಉಗ್ರ ರೂಪವನ್ನು ನನ್ನಿಂದ ತೋರ್ಸೋಕ್ಕೆ ಸಾಧ್ಯ ಇಲ್ಲ ಅಂದಾಗ ಬ್ರಹ್ಮ ಉಗ್ರ ನರಸಿಂಹನ ಅವತಾರವನ್ನು ಸೃಷ್ಟಿ ಮಾಡಿ ಇಲ್ಲಿ ಪ್ರತಿಷ್ಠಾಪಿಸಿದರು ಮತ್ತು ಅರ್ಜುನನ ಒಂದು ಬೇಡಿಕೆಯನ್ನು ಈಡೇರಿಸಿದರು ಎನ್ನುವ ಒಂದು ದಂತಕತೆ ಇಲ್ಲಿ ಪ್ರಚಲಿತದಲ್ಲಿ ಇದೆ. ಇದು 13ನೇ ಶತಮಾನದಲ್ಲಿ ಕಟ್ಟಲಾಗಿದೆ ಎನ್ನುವ ಒಂದು ಪುರಾವೆಗಳು ಕೂಡ ಇಲ್ಲಿ ಸಿಗುತ್ತೆ. ಇದು ಒಂದು ಹಳೆಯ ಕಾಲದ ಒಂದು ಪ್ರಾಚೀನ ಒಂದು ದೇವಾಲಯ. ಸುಂದರವಾದಂತಹ ವಿಗ್ರಹಗಳು ಮತ್ತು ರಾಜಗೋಪುರ. ಉಗ್ರ ನರಸಿಂಹಮೂರ್ತಿಯ ಒಂದು ಚಿತ್ರ. ಗೋಡೆಗಳ ಮೇಲೆಲ್ಲ ಅಂದವಾದಂತಹ ಚಿತ್ರಪಟಗಳು, ಗಣಪತಿಯ ಒಂದು ಚಿತ್ರ, ಉಗ್ರ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ನರಸಿಂಹ ನಾಯಕಿ ಅಮ್ಮನವರು, ಅನಂತ ಪದ್ಮನಾಭ ಸ್ವಾಮಿ, ತುಂಬ ಸುಂದರವಾದಂತಹ ವಿಗ್ರಹ. ಇಲ್ಲಿ ಸೂರ್ಯನಾರಾಯಣ.
ಇಲ್ಲಿ ದೇವರ ಅವತಾರಗಳನ್ನು ಚಿತ್ರಿಸ್ತಾ ಇಲ್ಲಿ ನರಸಿಂಹಸ್ವಾಮಿಯ ಒಂದು ಚಿತ್ರಪಟ, ಆಂಜನೇಯ ಸ್ವಾಮಿ. ಇಲ್ಲಿ ಸರಳವಾದಂತಹ ಒಂದು ವಾಸ್ತು ಶೈಲಿಯನ್ನು ಕಾಣ.